ಕಿಟ್ ಆನ್ ಮಾಡಿ ಅರುಣ್, ಅರುಣ್ ಕಿಟ್.
ಅದನ್ನ ಲೋಗ ಇಸ್ಕೊಳ್ಳೋಣ, ಅದನ್ನ ಲೋಗ ಇಸ್ಕೊಳ್ಳೋಣ, ಅದನ್ನ ಲೋಗ ಇಸ್ಕೊಳ್ಳೋಣ. ಸ್ವಲ್ಪ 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 ಹಿಂದೆ, ಸ್ವಲ್ಪ ಹಿಂದೆ ಕಣ. ಮೀಟ್ ಮಾಡ್ತೀನಿ ಅಂತ. ಏನಾಯ್ತು ಸರ್? ಏನ್ ಮಾತಾಡಿ ಸರ್ ಒಳಗಡೆ?
ಇಷ್ಟು ಮೇಲೆ ಎತ್ತಿದ್ದೀರಲ್ಲ.
ರೈಟಿಂಗ್ ಅಲ್ಲಿ ಪುನೀತ್ ಅದನ್ನ ರೈಟಿಂಗ್ ಅಲ್ಲಿ ಕೂಡ ತಂದಿದ್ದಾರೆ. ಪೊಲೀಸ್ ಕಮಿಷನರ್ ಹತ್ರ ಹೋಗ್ತೀವಿ, ಹೋಗಿ ಅದನ್ನ ಅವರಿಗೆ ಸಬ್ಮಿಟ್ ಮಾಡ್ತೀವಿ.
ಸರ್, ನೀವು ಹೇಳಿದ್ರಿ ಸರ್, ಮಾಂಸ ಈ ಥರ ಬರ್ಬೇಕಾಯ್ತು ಅಂತ ಹೇಳಿದ್ರಿ. ರೈಲ್ವೆ ದಾರಿ ತಪ್ಪು ಸರ್ ಇದ್ರಲ್ಲಿ.
ನೋಡಿ, ಕನ್ಸೈನ್ಮೆಂಟ್ ಏನಂತ ಕೊಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ.
ಬಟ್ ಅದು ಬಗ್ಗೆ ಮಾತಾಡ್ಬೇಕು ಸರ್.
ಅವ್ರ ಹತ್ರ ಅಗ್ರಿಮೆಂಟ್ ಎಲ್ಲದ್ರ ಬಗ್ಗೆ ಈಗ ಪೊಲೀಸ್, ಈಗ ವ್ಯವಸ್ಥೆ ಪೊಲೀಸರ ಕೈಲಿ ಅಥವಾ ಆಡಳಿತದ ಕೈಲಿ ಇದೆಯಲ್ವಾ, ಅವರು ಅದನ್ನು ಹೆಕ್ಕಿ ತೆಗಿಲಿ. ಅವ್ರು ನೆಕ್ಸ್ಟ್ ಕನ್ಸೈನ್ಮೆಂಟ್ ಬರ್ತಿದೆ ರೈಲ್ವೆ ಡಿಪಾರ್ಟ್ಮೆಂಟಿಗೆ ನಾನೇ ಮಾತಾಡಿ ಅದ್ರ ಮೂಲವನ್ನು ನಾನು ಕೂಡ ತೆಗೆಸ್ತೀನಿ. ಆದರೆ ಯಾವ ಅಬ್ದುಲ್ ರಜಾಕ್ ಹತ್ರ ಇನ್ನೂ ಕೂಡ ಟ್ರೇಡ್ ಲೈಸೆನ್ಸೇ ಇಲ್ಲ ಅವ್ರ ಹತ್ರ. ಆದ್ರೂ ಕೂಡ ಅಲ್ಲಿ ಚಾನೆಲ್ನಲ್ಲೂ ಕೂಡ ನೋಡ್ದು, ಯಾವುದೋ ತೊಗೊಂಬಂದು ಕೈಗೆ ಹಿಂಗೆ ಹಚ್ಕೊಂಬಿಟ್ಟು ಹಾಗೆ ತೊಗೊಂಬಂದಿರೋ ತೋರಿಸ್ತಾ ಇದ್ದಾರೆ. ಹಿಲಾಲೆ ಅದನ್ನು ಈತ ಈಗ ಯಾವುದೋ ಫೇಕನ್ನು ಮಾಡ್ಕೊಂಬಂದಿದ್ದಾನೆ.